ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕೆಲ ವರ್ಷಗಳ ಹಿಂದೆ ಮನೆಯೊಂದು ಮೂರು ಬಾಗಿಲು ಅನ್ನೋ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ದೊಡ್ಡ ದೊಡ್ಡ ನಟಿಯರೇ ಇದ್ದ ಈ ಸೀರಿಯಲ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಿತ್ತು. ಈ ಧಾರಾವಾಹಿಯಲ್ಲಿ ಸುಪ್ರಿಯಾ ಅನ್ನೋ ವಿಲನ್ ಪಾತ್ರವನ್ನ ಜನ ಈಗಲೂ ಕೂಡ ಮರೆತಿಲ್ಲ. ಆ ಕಾಲಕ್ಕೆ ಸುಪ್ರಿಯಾ ಸ್ಟೈಲಿಶ್ ವಿಲನ್ ಅಂತಾನೆ ಖ್ಯಾತಿ ಪಡೆದಿದ್ರು. ಅದು ಬೇರೆ ಯಾರೂ ಅಲ್ಲ, ನಟಿ jhansi ಸುಬ್ಬಯ್ಯ ಅಥವಾ jhansi ಕಾವೇರಪ್ಪ. ಕನ್ನಡ ಹಾಗೂ ತೆಲುಗು ಭಾಷೆಯ ಹಲವು ಧಾರಾವಾಹಿಗಳಲ್ಲಿ ನೆಗೆಟಿವ್ ಪಾತ್ರಗಳ ಮೂಲಕವೇ ಮಿಂಚಿದವರು jhansi ಸುಬ್ಬಯ್ಯ. ವಿಶೇಷ ಅಂದ್ರೆ ನಟಿ jhansi ಧಾರಾವಾಹಿಗೆ ಮೊದಲು ಪದಾರ್ಪಣೆ ಮಾಡಿದವರಲ್ಲ. ಸಿನಿಮಾ ರಂಗದಲ್ಲಿ ಒಂದಿಷ್ಟು ಕಾಲ ಮಿಂಚಿದ ನಂತರವೇ ಧಾರಾವಾಹಿ ಲೋಕಕ್ಕೆ ಎಂಟ್ರಿ ಕೊಟ್ಟು ಫೇಮಸ್ ಆದವರು. ವರ್ಷಗಳ ಹಿಂದೆ ಪ್ರಸಾರ ಆಗ್ತಾ ಇದ್ದ ಸೀತಾ ವಲ್ಲಭದಲ್ಲಿ ಕಲ್ಯಾಣಿ ಅನ್ನೋ ಪಾತ್ರ ನಿಭಾಯಿಸ್ತಾ ಇದ್ರು. ಸದ್ಯ ರಾಮಾಚಾರಿಯಲ್ಲೂ ಮತ್ತದೇ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಹಾಗಾದ್ರೆ ನಟಿ jhansi ಅವರು ನಟನೆಗೆ ಬಂದಿದ್ ಹೇಗೆ, ಇವರ ಗಂಡ ಯಾರು, ಮಕ್ಕಳು ಏನ್ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ jhansi ಅವರು ಬಣ್ಣದ ಬದುಕಿಗೆ ಕಾಲಿಡೋದಿಕ್ಕೂ ಮೊದಲು ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಒಳ್ಳೆ ಸಂಬಳ ಇತ್ತು. ಆದರೆ ಇವರಿಗೆ ಮಾಡೆಲಿಂಗ್ನಲ್ಲಿ ಸಿಕ್ಕಾಪಟ್ಟೆ ಹುಚ್ಚು. ಹೀಗಾಗಿಯೇ 1996ರಿಂದಲೂ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ರು. ಇದೇ ವೇಳೆ ಹಲವಾರು ಪ್ರಖ್ಯಾತ ಜಾಹೀರಾತುಗಳ ಅವಕಾಶ ಹುಡುಕಿ ಬಂದಿತ್ತು. ಹೀಗೆ ಮಾಡೆಲಿಂಗ್ ಜೊತೆ ಜೊತೆ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳುವಾಗಲೇ ಹಲವಾರು ಆಡಿಷನ್ಗಳಲ್ಲಿ ಭಾಗವಹಿಸ್ತಾ ಇದ್ರು. ಒಂದು ದಿನ ನಟ ಮೋಹನ್ ಅವರ ಮೂಲಕ ಒಂದೊಳ್ಳೆ ಚಾನ್ಸ್ ಸಿಗುತ್ತೆ. ನವೀನ್ ಮಯೂರ್ ಅಭಿನಯದ ಪ್ರೀತಿ ಮಾಡೋ ಹುಡುಗರಿಗೆಲ್ಲ ಅನ್ನೋ ಸಿನಿಮಾದಲ್ಲಿ ನಟಿಸೋ ಅವಕಾಶ ಸಿಕ್ತು. ಆದ್ರೆ ಮಗಳು ನಟಿ ಆಗೋದು ಒಂದೇ ಒಂಚೂರು ಇಷ್ಟ ಇರಲಿಲ್ಲ. ಕೊನೆಗೆ ಕಾಡಿ ಬೇಡಿ ಹೆತ್ತವರನ್ನ ಒಪ್ಪಿಸ್ತಾರೆ. ಮಗಳು ಎಲ್ಲಿಗೆ ಶೂಟಿಂಗ್ ಹೋದ್ರೂ ಅವರ ಅಮ್ಮ ಜೊತೆಗೆ ಬರ್ತಾ ಇದ್ರು. ಮೊದಲ ಸಿನಿಮಾ ಮುಗಿದ ಬಳಿಕ ತೆಲುಗಿನ ಆನಂದಂ ಸಿನಿಮಾ ಕನ್ನಡಕ್ಕೆ ರಿಮೇಕ್ ಆಗ್ತಾ ಇತ್ತು. ಆ ಸಿನಿಮಾಗೆ ರಾಜೇಶ್ ಹೀರೋ. ಈ ಸಿನಿಮಾದಲ್ಲಿ ಇವರಿಗೆ ಅವಕಾಶ ಸಿಗುತ್ತೆ. ಆತ್ಮೀಯರೇ, ಹೀಗೆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಅವಕಾಶ ಸಿಗ್ತಾ ಇದ್ದ ಟೈಮ್ನಲ್ಲೇ ನಟಿ jhansi ಅವರು ಧಾರಾವಾಹಿ ಕಡೆ ಮುಖ ಮಾಡ್ತಾರೆ. ಅದಕ್ಕೂ ಕಾರಣ ಇದೆ. ಅದ್ಯಾಕೋ ಗೊತ್ತಿಲ್ಲ, ನಟಿ jhansi ಗೆ ಸಿನಿಮಾಗಿಂತ ಧಾರಾವಾಹಿ ರಂಗವೇ ತುಂಬಾ ಇಷ್ಟವಾಗಿ ಹೋಗುತ್ತೆ. ಅದರಲ್ಲೂ ನಟಿ jhansi ಗೆ ಸ್ವಲ್ಪ ಭಾಷಾ ಸಮಸ್ಯೆ ಇತ್ತು. ಹೀಗಾಗಿ ಧಾರಾವಾಹಿಯಲ್ಲಿ ಅದನ್ನ ತಿದ್ಕೊಳ್ಳೋದಕ್ಕೆ ಒಂದೊಳ್ಳೆ ವೇದಿಕೆ ಆಯಿತು. ಆಗಿನ ಕಾಲದಲ್ಲಿ ನಟಿ jhansi ಅದೆಷ್ಟು ಫೇಮಸ್ ಆಗಿದ್ದು ಅಂದ್ರೆ ವಿಲನ್ ಪಾತ್ರದಲ್ಲಿ ಇವರು ಹಾಕುವ ಚಪ್ಪಲಿ, ಸೀರೆ, ಬಳೆ ಎಲ್ಲವೂ ಫೇಮಸ್ ಆಗೋಗಿತ್ತು. ಕನ್ನಡದ ಮಟ್ಟಿಗೆ ಧಾರಾವಾಹಿಗಳಲ್ಲಿ ಸೀರೆಯಲ್ಲಿ ಸ್ಲೀವ್ಲೆಸ್ ಬ್ಲೌಸ್ ಹಾಕಿದವರು ಇವರೇ ಮೊದಲು. ಅಲ್ಲಿವರೆಗೂ ಅಷ್ಟೆಲ್ಲ ಹಾಟ್ ಆಗಿ ಯಾರೊಬ್ಬರೂ ಕಾಣಿಸ್ಕೊಂಡಿರ್ಲಿಲ್ಲ.
ಹೀಗೆ ಧಾರಾವಾಹಿ ಲೋಕದಲ್ಲಿ ದಿನೇ ದಿನೇ ಫೇಮಸ್ ಆದ ನಟಿ jhansi ಮಾವಯ್ಯನ ಮೋಡಿ, ಮನೆಯೊಂದು ಮೂರು ಬಾಗಿಲು, ಕ್ಷಣ ಕ್ಷಣ, ಕನಕ, ಕಲ್ಯಾಣಿ, ಕನ್ಯಾದಾನ, ಕನ್ನಡಿ, ಸೂರ್ಯವಂಶಂ, ಸೀತಾವಲ್ಲಭ, ಪ್ರೀತಿ ಇಲ್ಲದ ಮೇಲೆ, ರಾಮಾಚಾರಿ ಸೇರಿದಂತೆ ಇನ್ನೂ ಹಲವು ಸೀರಿಯಲ್ಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಆತ್ಮೀಯರೇ, ಮನೆಯೊಂದು ಮೂರು ಬಾಗಿಲು ಧಾರಾವಾಹಿ ಆದ ಮೇಲೆ jhansi ಯವರು ಸುಮಾರು 10 ವರ್ಷ ಎಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ. ಈ ಧಾರಾವಾಹಿಯನ್ನ ಅರ್ಧಕ್ಕೆ ಬಿಟ್ಟು ಹೋಗಿದ್ರು. ಅದಕ್ಕೂ ಕಾರಣ ಇದೆ. ಗರ್ಭಿಣಿಯಾಗಿದ್ದರಿಂದ ಒಲ್ಲದ ಮನಸ್ಸಲ್ಲಿ ಮನೆಯೊಂದು ಮೂರು ಬಾಗಿಲು ಧಾರಾವಾಹಿಯನ್ನ ಕೈ ಬಿಟ್ಟಿದ್ರು. ಆಮೇಲೆ ಮಕ್ಕಳು ಮರಿ ಅಂತ ಬಣ್ಣದ ಲೋಕಕ್ಕೆ ಬರೋದಿಕ್ಕೆ ಆಗಲೇ ಇಲ್ಲ. ಇದಾದ 10 ವರ್ಷದ ಬಳಿಕವೇ ಮತ್ತೆ ಬಣ್ಣ ಹಚ್ಚಿತು. ಒಳ್ಳೆಯ ಪಾತ್ರ ಸಿಕ್ಕಿದ ಕಾರಣ ಸೀತಾವಲ್ಲಭ ಧಾರಾವಾಹಿಯಲ್ಲಿ ನಟಿಸೋದಕ್ಕೆ ಒಪ್ಕೊಳ್ತಾರೆ. ಸದ್ಯಕ್ಕೆ ರಾಮಾಚಾರಿ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ತಿರೋ ನಟಿ jhansi ಯವರು ತಮ್ಮ ಗಂಡನ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟಾಗಿ ಮಾಹಿತಿ ಹಂಚಿಕೊಂಡಿಲ್ಲ. ಫೋಟೋವನ್ನು ಕೂಡ ಅಪ್ಲೋಡ್ ಮಾಡಿಲ್ಲ. ನಟಿ jhansi ಗೆ ಮುದ್ದಾದ ಮಗಳಿದ್ದು ಆಕೆಯೇ ಸರ್ವಸ್ವ. ಬಣ್ಣದ ಬದುಕಿಗೆ ತಮ್ಮನ್ನ ಸಮರ್ಪಿಸಿಕೊಂಡಿರುವ jhansi ಯವರು ಧಾರಾವಾಹಿ ಜೊತೆ ಜೊತೆಗೆ ಹಲವು ಕ್ಷೇತ್ರಗಳಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.